ಮುನ್ನೂರ ಮೂವತ್ತನೇ ನಿಯಮದ ಮೇರೆಗೆ ಸಾರ್ವಜನಿಕ ಮಹತ್ವದ ಜರೂರ ಕೆಳಕಂಡ ವಿಷಯವನ್ನು ಆ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ನೀರಾವರಿ ಮಂತ್ರಿಗಳಿಗೆ ಕೇಳಲು ಬಯಸ್ತಾ ಇದ್ದೇನೆ. ನನ್ನ ಆ, ವಿಷಯ ಇರೋದು ಭೀಮಾ ಏತ ನೀರಾವರಿ ಕುರಿತು. ಭೀಮಾ ಏತ ನೀರಾವರಿ ಇದು ಅಫ್ಜಲ್ಪುರ್ ತಾಲೂಕದಲ್ಲಿ ಇರ್ತಕ್ಕಂಥ ಸೊನ್ನ ಗ್ರಾಮದಲ್ಲಿ ಕಟ್ಟಿರ್ತಕ್ಕಂಥ ಬ್ಯಾರೇಜಿಗೆ ಸಂಬಂಧಪಟ್ಟದ್ದು. ಅದರಲ್ಲಿ ಈ ಬ್ಯಾರೇಜಿನಲ್ಲಿ ಮೂರು ಪಾಯಿಂಟ್ ಹದಿನಾರು ಟಿ ಎಮ್ ಸಿ ನೀರು ಸಂಗ್ರಹ ಆಗ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಪ್ರಶ್ನೆ ಹಾಕಿ ಅವರಿಗೆ ಮಾಹಿತಿ ಕೇಳಿದ್ದೆ. ಇಲ್ಲಿ ಮುಖ್ಯ ವಿಷಯ ಇರ್ತಕ್ಕಂಥದ್ದು ನ್ಯಾಯಮೂರ್ತಿ ಆರ್ ಎಸ್ ಬಚಾವತ್ ತೀರ್ಪಿನ ಪ್ರಕಾರ ಈ ಭೀಮಾ ನದಿಯಲ್ಲಿ ಹರಿತಕ್ಕಂಥ ನೀರನ್ನು ತೊಂಬತ್ತೈದು ಟಿ ಎಮ್ ಸಿ ನೀರನ್ನು ಮಹಾರಾಷ್ಟ್ರದವರು ಬಳಸ್ಕೋಬೇಕು, ಹದಿನೈದು ಟಿ ಎಮ್ ಸಿ ನೀರನ್ನು ಇಲ್ಲಿ ಕರ್ನಾಟಕದವರು ಬಳಸ್ಕೋಬೇಕಂತ ಇದೆ. ಇದು ಬಹಳ ಮಹತ್ತರವಾಗಿರ್ತಕ್ಕಂಥ ವಿಷಯ. ಹದಿನೈದು ಟಿ ಎಮ್ ಸಿ ನೀರು ಕಡಿಮೆ ಅಂತ ಅನಿಸಿದ್ರು ಸಹಿತ ನಮ್ಮ ಉಪಮುಖ್ಯಮಂತ್ರಿಗಳಿಗೆ, ಏಕೆಂದರೆ ಅವರು ಕಾವೇರಿ ಭಾಗದಲ್ಲಿ ಇರ್ತಕ್ಕಂಥವ್ರು. ಆದರೆ ನಮ್ಮಲ್ಲಿ ಬರನಾಡಾಗಿರ್ತಕ್ಕಂಥ ವಿಜಯಪುರ, ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆಗಳಿಗೆ ಈ ಹದಿನೈದು ಟಿ ಎಮ್ ಸಿ ನೀರೇ ಬಹಳ ಜೀವನಾಡಿ ಇರ್ತಕ್ಕಂಥ ಒಂದು ವಿಷಯ. ಅಲ್ಲಿ ನೀರು ಬರುತ್ತದೆ, ಆದರೆ ಸಮಸ್ಯೆ ಏನಾಗ್ತದೆ ಅಂದರೆ ಈ ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಸರ್ಕಾರವು ಅಲ್ಲಿ ಭೀಮಾ ನದಿಗೆ ಸೀನಾ ನದಿ ಅಂತ ಇನ್ನೊಂದು ಉಪನದಿ ಇದೆ. ಆ ಸೀನಾ ನದಿಗೆ ಅವರೊಂದು ಸುರಂಗ ಮಾರ್ಗ ಕರ್ಕೊಂಡಿದ್ದಾರೆ. ಗುಪ್ತವಾಗಿ ಸುರಂಗ ಮಾರ್ಗ ಮಾರ್ಗ ಕರ್ಕೊಂಡು ಆ ಭೀಮಾ ನದಿಯಿಂದ ಬರ್ತಕ್ಕಂಥ ಹದಿನಾರು ಟಿ ಎಮ್ ಸಿ ನೀರನ್ನು ಅವರು ಡೈವರ್ಟ್ ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ನ್ಯಾಯಯುತವಾಗಿ ನಮ್ಮ ಕರ್ನಾಟಕಕ್ಕೆ ಹರಿದು ಬರಬೇಕಾಗಿರ್ತಕ್ಕಂಥ ನೀರು ಅವರು ಹೆಚ್ಚಿನ ಪ್ರಮಾಣದಲ್ಲಿ ಬಳಸ್ಕೊತಾ ಇದ್ದಾರೆ. ತೊಂಬತ್ತೈದು ಟಿ ಎಮ್ ಸಿ ಬಳಸ್ಕೋಬೇಕಾದ ಸ್ಥಾನದಲ್ಲಿ ಅವರು ಪ್ರತಿ ವರ್ಷ ಎರಡು ನೂರು ಟಿ ಎಮ್ ಸಿ ಅಷ್ಟು ನೀರು ಬಳಸ್ಕೊತಾ ಇದ್ದಾರೆ. ಇದರಿಂದ ನಮ್ಮ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ. ಅದರಲ್ಲಿ ವಿಶೇಷವಾಗಿ ಈ ಮೂರು ಜಿಲ್ಲೆಗಳಿಗೆ ಅಂತ ನಾನು ಹೇಳಲು ಇಷ್ಟಪಡ್ತೇನೆ. ಏಕೆಂದರೆ ಈ ಹದಿನೈದು ಟಿ ಎಮ್ ಸಿ ನೀರು ಹರಿಬೇಕಾದಾಗ ಅವರು ನಮಗೆ ಲೆಕ್ಕಕ್ಕೆ ಹಿಡಿಬೇಕಾದಾಗ ಅಥವಾ ಲೆಕ್ಕ ಕೊಡಬೇಕಾದಾಗ ಮಳೆಗಾಲದಲ್ಲಿ ಮತ್ತು ಚಳಿಗಾಲದಲ್ಲಿ ಹರಿದಂಥ ನೀರನ್ನು ಅವರು ಲೆಕ್ಕ ಕೊಡ್ತಾರೆ. ನಿಮಗೆ ಈಗಾಗಲೇ ಹದಿನೈದು ಪ ಟಿ ಎಮ್ ಸಿ ನೀರು ಬಿಟ್ಟಿದ್ದೇವೆ. ಮಳೆಗಾಲದಲ್ಲಿ ಮಳೆ ಹೆಚ್ಚಿರ್ತದೆ, ನೀರು ಬಿಡ್ತಾರೆ. ಆಮೇಲೆ ಚಳಿಗಾಲದಲ್ಲಿ ನೀರು ಸ್ಟೋರೇಜ್ ಇರ್ತದೆ, ಅದು ನೀರು ಬಿಡ್ತಾರೆ. ಆದರೆ ಅದರ ಲೆಕ್ಕ ಹಿಡ್ಕೊಂಡು ಹದಿನೈದು ಟಿ ಎಮ್ ಸಿ ನೀರು ನಮಗೆ ಲೆಕ್ಕ ಕೊಡ್ತಾ ಇದ್ದಾರೆ.
ಆದರೆ ಮಾರ್ಚ್ ನಂತರ ಮಾರ್ಚ್ ನಂತರ ಭೀಮಾ ನದಿಯಲ್ಲಿ ಒಂದು ಹನಿ ನೀರು ಇರೋದಿಲ್ಲ. ಮಾರ್ಚ್ನಿಂದ ಹೆಚ್ಚು ಕಡಿಮೆ ಜುಲೈವರೆಗೆ ಒಂದು ಹನಿ ನೀರು ಇರೋದಿಲ್ಲ. ಇದು ನನ್ನ ಮುಖ್ಯ ಪ್ರಶ್ನೆ. ಇದು ಮುಖ್ಯ ಪ್ರಶ್ನೆ ಯಾಕೆಂದರೆ ಭೀಮಾ ನದಿ ಹರಿ ಇದ್ದರೂ ಸಹಿತ ನದಿಯಲ್ಲಿ ನೀರು ಹರಿಯೋದಿಲ್ಲ. ಆದರೆ ಉಜಿನಿ ಡ್ಯಾಮಲ್ಲಿ ನೀರಿರ್ತದೆ, ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಉಜಿನಿ ಡ್ಯಾಮಲ್ಲಿ ನೀರಿರ್ತದೆ. ಇವನ್ನ ಬೇಸಿಗೆ ಸಮಯದಲ್ಲಿಯೂ ಸಹಿತ ಡೆಡ್ ಸ್ಟೋರೇಜನ್ನು ನೀರು ಬಳಸ್ಕೊಂಡು ಅವರು ನೀರಾವರಿ ಮಾಡ್ತಾರೆ.
ಈ ಪ್ರಕರಣ ತೋರಿಸ್ಕೊಂಡು ವಾಪಸ್ ತಗೊಂಡು ತೋರಿಸ್ಕೊಂಡು ವಾಪಸ್ ತಗೊಂಡು
ಇಲ್ಲಿ ನಮ್ಮ ಭಾಗದಲ್ಲಿರ್ತಕ್ಕಂಥ ವಿಜಯಪುರ, ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆಯಲ್ಲಿರ್ತಕ್ಕಂಥ ರೈತರಿಗೆ, ಜಾನುವಾರುಗಳಿಗೆ, ಈ ಒಂದು ಪಕ್ಷಿಗಳಿಗೂ ಆಮೇಲೆ ಕೈಗಾರಿಕೆಗಳಿಗೆ ಬಳಸುವುದಕ್ಕೆ ಒಂದು ಹನಿ ನೀರು ಇರೋದಿಲ್ಲ. ಈ ವಿಷಯವನ್ನು ನಾನು ಈಗಾಗಲೇ ಹೋದ ವರ್ಷ ಇದೇ ಒಂದು ಅಧಿವೇಶನದಲ್ಲಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಕೇಳಿದ್ದೆ. ಅವಾಗ ಅವರು ಉತ್ತರ ಕೊಟ್ಟಿದ್ದರು, ನಾನೊಂದು ಟೀಮ್ ಕಳಿಸ್ತೀನಿ ಅಂತ ಹೇಳಿದರು. ಆ ಟೀಮ್ ಕಳಿಸಿದರೋ ಅಥವಾ ಇಲ್ಲವೋ ಅನ್ನೋದು ನನಗೇನು ಹೊಳೆದಿಲ್ಲ. ಹೀಗಾಗಿ ಈ ಜಿಲ್ಲೆಗೆ ನ್ಯಾಯಯುತವಾಗಿ ಹದಿನೈದು ಟಿ ಎಮ್ ಸಿ ನೀರು ಅಷ್ಟು ಬರಬೇಕಾಗಿದೆ. ಬಚಾವತ್ ತೀರ್ಪಿನ ಪ್ರಕಾರ, ಆ ಬಚಾವತ್ ತೀರ್ಪಿನ ಪ್ರಕಾರ ನಮ್ಮ ಈ ಮೂರು ಜಿಲ್ಲೆಗಳಿಗೆ ಬೇಕಾದಂಥ ನೀರು ಬಿಟ್ಟರೆ ಸಾಕು ನಮಗೆ ಮುಂದಿನ ಬಳಕೆ. ಏಕೆಂದರೆ ಅದು ಸುಮಾರು ಏಳು ತಾಲೂಕುಗಳಿಗೆ ಒಂದು ನೂರ ಅರವತ್ತು ನಾಲ್ಕು ಹಳ್ಳಿಗಳಿಗೆ ಜೀವನಾಡಿ ಆಗಿರ್ತಕ್ಕಂಥ ನೀರು. ಅದು ನೀರೇ ಇಲ್ಲ ಅಂದಮೇಲೆ ಮಾರ್ಚಿನಲ್ಲಿ ಅಲ್ಲಿ ಯಾವ ರೀತಿ ಜನ ಅಲ್ಲಿ ಬದುಕಬೇಕು? ಪ್ರತಿ ವರ್ಷ ಜನ ಸತ್ಯಾಗ್ರಹ ಮಾಡ್ತಾರೆ. ಪ್ರತಿ ವರ್ಷ ಜನ ಸತ್ಯಾಗ್ರಹ ಮಾಡಿದ ಮೇಲೆ ನಮ್ಮ ಸರ್ಕಾರವು ಕೇಳಿಕೊಂಡಾಗ ನಮಗೆ ಉಪಕಾರ ಮಾಡಿದಂತೆ ಏನೋ ಒಂದಿಷ್ಟು ನೀರು ಬಿಡ್ತಾರೆ, ನಾವು ಅದರಿಂದ ಖುಷಿ ಆಗ್ತೇವೆ. ಹೀಗಾಗಿ ಇದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಬೇಕಾಗಿದೆ. ಹಾಗಾಗಿ ಕೊನೆಯದಾಗಿ ನನಗೆ ಇದಕ್ಕೆ ಮೂರು ವಿಷಯಗಳನ್ನು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳ ಗಮನಕ್ಕೆ ತರಲು ಬಯಸ್ತೇನೆ. ಒಂದು, ತಾವು ಒಂದು ತಜ್ಞರ ತಂಡವನ್ನು ಮಹಾರಾಷ್ಟ್ರಕ್ಕೆ ಕಳಿಸಿ ಅಲ್ಲಿ ಅಧ್ಯಯನ ಮಾಡ್ತೇನೆ ಅಂತ ಹೇಳಿದರೆ ಅದ್ರ ಬಗ್ಗೆ ಏನಾಯಿತು ಅನ್ನೋದೊಂದು ನನಗೆ ಉತ್ತರ ಬೇಕು. ಈ ಎರಡನೇದು, ಇದು ನಮ್ಮದು ಬರದ ನಾಡು ಅಂತ ಗೊತ್ತಾಗಿದೆ. ಹೀಗಿರಬೇಕಾದಾಗ ಇಲ್ಲಿ ನಮಗೆ ಮಲತಾಯಿ ಧೋರಣೆ ಎದಕ್ಕೆ? ಈ ಭಾಗದಲ್ಲಿ ನೀರೇ ಇಲ್ಲ ಅಂದಮೇಲೆ ಇರ್ತಕ್ಕಂಥ ನೀರನ್ನು ಸದ್ಬಳಕೆ ಮಾಡ್ಕೋಬೇಕಾಗಿದೆ, ನಾವು ನೀರನ್ನು ಪಡಿಬೇಕಾಗಿದೆ. ಹೀಗಾಗಿ ಅಲ್ಲಿರ್ತಕ್ಕಂಥ ರೈತರಿಗೆ ನ್ಯಾಯ ಒದಗಿಸುವುದಕ್ಕಾಗಿ, ಅಲ್ಲಿರ್ತಕ್ಕಂಥ ಜನರಿಗೆ, ಜಾನುವಾರುಗಳಿಗೆ ನೀರು ಕೊಡುವುದಕ್ಕಾಗಿ ಒಂದು ಜಂಟಿ ಆಯೋಗ ಮಾಡಿದರೆ ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಮಧ್ಯದಲ್ಲಿ ಈ ಒಂದು ಭೀಮಾ ನದಿಗೆ ಸಂಬಂಧಪಟ್ಟಂತೆ ಒಂದು ಜಂಟಿ ಆಯೋಗ ಮಾಡಿದರೆ ಅದು ಉಪಯೋಗ ಆಗಬಹುದು. ಎಷ್ಟು ನೀರು ಬಿಟ್ಟರು, ಎಷ್ಟು ನೀರು ಬಳಕೆ ಆಯಿತು ಅಂತಕ್ಕಂಥದ್ದೊಂದು ಅಕೌಂಟಬಿಲಿಟಿ ಇರ್ತದೆ. ಇದು ಒಂದು ತಮ್ಮ ಗಮನಕ್ಕೆ ಇಷ್ಟ ತರಲು ಇಷ್ಟಪಡ್ತೇನೆ.
ಸುವರ್ಣ ತೋರಿಸ್ಕೊಂಡು ವಾಪಸ್ ತಗೊಂಡು
ಆಮೇಲೆ ಮಹಾರಾಷ್ಟ್ರದಲ್ಲಿ ಈಗಾಗಲೇ ಅಕ್ರಮವಾಗಿ ಬಳಸ್ಕೊಳ್ತಕ್ಕಂಥ ಸೀನಾ ನದಿಗೆ ಡೈವರ್ಟ್ ಆಗಿರ್ತಕ್ಕಂಥ ಆ ನೀರನ್ನು ಮತ್ತು ಸ ಮಧ್ಯದಲ್ಲಿ ಸಣ್ಣ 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 ಅವರು ಬ್ಯಾರೇಜ್ ಕಟ್ಟಿದ್ದಾರೆ. ಹೀಗಾಗಿ ಮತ್ತು ಡೆಡ್ ಸ್ಟೋರೇಜ್ ನೀರನ್ನು ಸಹ ಬಳಸ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕೃತವಾಗಿ ತಾವು ಮಾಹಿತಿ ಪಡೆದು ಅದಕ್ಕೆ ಬೇಕಾದಂಥ ಒಂದು ಏನು ಕ್ರಮ ಕೈಗೊಂಡು ಆ ಆ ಎಲ್ಲ ಒಂದು ಅವ್ಯವಹಾರವನ್ನು ನಾವು ತಡೆಗಟ್ಟಿದಾಗ ಮಾತ್ರ ಆ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಮತ್ತು ಜನರಿಗೆ ನಾವು ನ್ಯಾಯ ಒದಗಿಸಲು ಸಾಧ್ಯವಾಗ್ತದೆ ಅಂತ ಹೇಳಿ ತಮ್ಮ ಮೂಲಕ ಈ ಮೂರು ಕ್ರಮಗಳು ತಾವು ಕೈಗೊಂಡು ಆ ಭಾಗದ ರೈತರಿಗೆ ನ್ಯಾಯ ಕೊಡಬೇಕು ಮತ್ತು ತಾವು ಇದರ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕು.
ಏನಾಗ್ತಿದೆ?
ಏಕೆಂದರೆ ತಾವು ಬೆಂಗಳೂರು ಮೈಸೂರು ಬಿಟ್ಟು ಸ್ವಲ್ಪ ನಮ್ಮ ಕಡೆಗೆ ನೋಡಿದರೆ ನಾವು ಸ್ವಲ್ಪ ನಿಮ್ಮಿಂದ ಉಪಯೋಗ ಆಗುತ್ತದೆ ಮತ್ತು ನಿಮ್ಮ ಪಕ್ಕದಲ್ಲೇ ನಮ್ಮ ಭಾಗದ ಸನ್ಮಾನ್ಯ ಸಚಿವರು ಸಹಿತ ಕುಳಿತಿದ್ದಾರೆ, ಅದರ ಬಗ್ಗೆ ತಾವು ಮಾಹಿತಿ ಸಹಿತ ಪಡಿಬೋದು ಅಂತ ಹೇಳಿ ನಾನು ಅವಕಾಶ ಕೊಟ್ಟದಕ್ಕಾಗಿ ಕೃತಜ್ಞತೆ ಸಲ್ಲಿಸ್ತೇನೆ.
ಯಾರು ಮಿನಿಸ್ಟರು? ಯಾರು ಯಾರು ಮಾಡ್ತಾರೆ?
ನಮಸ್ಕಾರ ಸರ್.
ತಳವಾರವ್ರೆ, ಬರಲ್ಲ, ಒಂದು ಐದು ನಿಮಿಷ ಆದ್ರೂ ಚಿಂತೆ ಇಲ್ಲ. ಆ ಟನಲ್ ಏನೋ ಮಾಡಿದ್ದಾರೆ ಅಂತ ಹೇಳಿದ್ರಲ್ಲ, ಸ್ವಲ್ಪ ಬ್ರೀಫ್ ಮಾಡಿ, ಜಾಗ ಏನು ಎತ್ತ ಅಂತ.
ಅಫ್ಜಲ್ಪುರ್ ತಾಲೂಕಾ ಮತ್ತು ಸಿಂದಗಿ ತಾಲೂಕದಲ್ಲಿ ತಾವು ಯಾವ ರೈತರಿಗೆ ಕೇಳಿದ್ರು, ಪತ್ರಕರ್ತರು ಕೇಳಿದ್ರೆ ತಮಗೆ ಮಾಹಿತಿ ಕೊಡ್ತಾರೆ ಸರ್. ಮತ್ತು ಪತ್ರಿಕೆಗಳಲ್ಲಿ ಬಂದಿದೆ ಇದೆಲ್ಲ. ನಾನು ಸುಮ್ಮನೆ ಮಾತಾಡ್ತಾ ಇಲ್ಲ, ಪತ್ರಿಕೆಯಲ್ಲಿ ಬಂದಿದ್ದನ್ನು ನಾನು ಎಲ್ಲವನ್ನು ಸಂಗ್ರಹ ಮಾಡಿ ಇಷ್ಟೆಲ್ಲವನ್ನು ಸಂಗ್ರಹ ಮಾಡಿ ಮಾತಾಡ್ತಾ ಇದ್ದೇನೆ. ನೀವು ಅಫ್ಜಲ್ಪುರದಲ್ಲಿ ಯಾರನ್ನು ಸಂಪರ್ಕ ಮಾಡಿ ಸರ್. ಆಮೇಲೆ ಇಲ್ಲಿ ಸಿಂದಗಿ, ಇಂಡಿ ಈ ಮೂರು ತಾಲೂಕು ಮುಖ್ಯವಾಗಿರ್ತಕ್ಕಂಥ ಈ ಸೊನ್ನವ ಸಂಬಂಧಪಟ್ಟಂತೆ ತಾವು ಯಾರನ್ನು ಕೇಳಿದ್ರೂ ಸಹಿತ ಪ್ರತಿಯೊಬ್ಬರು ಹೇಳ್ತಾರೆ ಸರ್. ಪ್ರತಿಯೊಬ್ಬರು ಪ್ರತಿ ವರ್ಷ ಅದಕ್ಕಾಗಿಯೇ ಅವರು ಸ್ಟ್ರೈಕ್ ಮಾಡ್ತಾರೆ. ಪತ್ರಕರ್ತರು ಸಹಿತ ನನಗೆ ಅಗ್ದಿ ನಕ್ಷೆ ಇಳಿಸ್ಕೊಟ್ಟಿದ್ದಾರೆ, ಇಲ್ಲಿ ನೀರಿದೆ, ಇಲ್ಲಿ ನೀರು ಡೈವರ್ಟ್ ಮಾಡಿದ್ದಾರೆ ಅಂತ ಪತ್ರಕರ್ತರೇ ನನಗೆ ಆ ಭಾಗದಲ್ಲಿ ಹೋಗಿ ಅಧ್ಯಯನ ಮಾಡಿ ನನಗೆ ಮಾಹಿತಿ ಕೊಟ್ಟಿದ್ದಾರೆ.
ಇದನ್ನು ತಗೊಂಡು
ಅದರ ಆಧಾರದಲ್ಲಿ ನಾನು ಇದು ಎರಡನೇ ಸರ್ತಿಗೆ ಬಹಳ ಕಾನ್ಫಿಡೆಂಟಾಗಿ ಮಾತಾಡ್ತಾ ಇದ್ದೇನೆ. Otherwise I will not take baseless. ನಾನು ಯಾವಾಗಲೂ ಬೇಸ್ಲೆಸ್ ಎಂದು ಮಾತು ಆಡಿಲ್ಲ ಸರ್. ಹಾಗಾಗಿ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂತೆ ಒಂದು ತನಿಖಾ ತಂಡ ಗುಪ್ತವಾಗಿ ಹೋದರೂ ಪರವಾಗಿಲ್ಲ ನಮ್ಮದು, ಅಂದರೆ ನಮ್ಮ ಜನರಿಗೆ ಅನುಕೂಲ ಮಾಡುವುದಕ್ಕಾಗಿ ಈ ಒಂದು ಕ್ರಮ ಕೈಗೊಂಡ್ರೆ ಭಾಳ ಅನುಕೂಲ ಆಗ್ತದೆ ಸರ್. ತಾವು ಯಾರಾದರೂ ಬೇಕಾದರೆ ಕಳಿಸಿ ಅಲ್ಲೊಂದು ಸಭೆ ಮಾಡಿ ಅಥವಾ ತಾವೇ ಹೋದಾಗ ಸಭೆ ಮಾಡಿ ಕೇಳಿದ್ರೆ ಇದಕ್ಕೆ ಖಂಡಿತ ಉತ್ತರ ಸಿಗ್ತದೆ ಸರ್.
ಸಾಕು.
ಓಕೆ, ಒಳ್ಳೆ ವಿಚಾರ ನನ್ನ ಗಮನ ಸೆಳೆದಿದ್ದೀರಿ. This is not a small issue, it is a very serious issue. ಯಾಕೆಂದರೆ ನಮಗೇನು ನೀರು ಬರಬೇಕು, ನೀರು ಬೇಕು. ನೀವು ಹೇಳ್ದಂಗೆ ನಾವು ಬರೀ ಕುಡಿಯೋ ನೀರಿಗೆ
ಅಲ್ಲ ಮಾತಾಡಲಿ
ಹತ್ತಾರು ವರ್ಷದಿಂದ, ಒಂದು ಮಿನಿಟ್ ಸರ್, ಹತ್ತಾರು ವರ್ಷದಿಂದ ಸೀನಾ ನದಿಗೆ ನೀರು ಡೈವರ್ಟ್ ಮಾಡಿ ಇಷ್ಟು ಸ್ಟೋರೇಜ್ ಮಾಡ್ತಾರಂತ ಅನ್ನೋದು ಭಾಳ ವರ್ಷದಿಂದ ಗೊತ್ತಿದ್ದಂಥ ವಿಷಯ.
ನಮೋಸಿ.
ಮತ್ತು ನಮ್ಮ ಭಾಗದ ಇಂಜಿನಿಯರ್ಸ್ ಆಗಲಿ, ನಮ್ಮ ಭಾಗದ ಬೇರೆ ಬೇರೆ ಮಂತ್ರಿಗಳನ್ನು ಗುಪ್ತವಾಗಿ ಹೋಗ್ಬೇಕಂತಂದ್ರು ಅಲೌ ಮಾಡಿಲ್ಲ. They have never allowed anybody to go there. This is the fact. ನೀವು ಡ್ರೋನು ಮತ್ತೇನಾರ ಇದರಿಂದ ನೀವು ಸರ್ವೆ ಮಾಡಿಸಿ ತಿಳ್ಕೊಬೋದು, but it's a old and a true fact.
ಸಾಕು ಸಾಕು ಸಾಕು.
ಈಗ ತಾವು ಏನು ಹೇಳಿದಿರಿ, ಆ, ನನಗೆ ಮನವರಿಕೆ ಆಗಿದೆ, ತಮ್ಮದು ಏನೋ ತಮ್ಮಲ್ಲಿ ಏನು ಡಿಸ್ಪ್ಯೂಟ್ ಇಲ್ಲ. ನೀವು ನಮ್ಮ ರಾಜ್ಯದ ಹಿತಕ್ಕೋಸ್ಕರ ನೀವು ಹೇಳ್ದಂಗೆ ನಾವು ಒಂದೊಂದು ಕುಡಿಯೋ ನೀರಿಗೆ ಅವ್ರ ಹತ್ರ ಹೋಗಿ ಬೇಡೋದು, ಅವ್ರ ಹತ್ರ ಅರ್ಜಿ ಹಾಕೋದು, ತಿರ್ಗಾ ಹತ್ತು ಸತಿ ಫೋನ್ ಮಾಡೋದು, ಚೀಫ್ ಮಿನಿಸ್ಟ್ರು ಮಾತಾಡೋದು, ಅವ್ರು ಮೂರು ಟಿ ಎಮ್ ಸಿ ಕೇಳಿದ್ರೆ ಒನ್ ಟಿ ಎಮ್ ಸಿ ನೀರು ಬಿಡೋದು, ತಿರ್ಗಾ ನಾವೆಲ್ಲ ಬೇರೆ ಕಡೆ ಬಿಡೋದು, ಇದೆಲ್ಲ ಆಗ್ತಾಯಿತ್ತು. ನಮ್ಮ ಇವರು ಹೇಳ್ದಂಗೆ ಆ, ಗುಲ್ಬರ್ಗ ನಮ್ಮ ಅಧ್ಯಕ್ಷರು, ಕೆ ಎಲ್ ಇ ಅಧ್ಯಕ್ಷರು, ನಾನು ಅವ್ರ ಕಾಲೇಜಲ್ಲಿ ಓದಿದ್ದೆ, ನಮೋಶಿ ಅವರು ಪಿ ಯು ಸಿ ಓದಿದ್ದೆ ಅವ್ರ ಕಾಲೇಜಲ್ಲಿ.
ನಮಸ್ತೆ ನಮಸ್ತೆ.
ಸೊ ಅವ್ರು ಹೇಳ್ದಂಗೆ I think ಇದ್ರಲ್ಲಿ ಏನೋ ಅರ್ಥ ಇದೆ. ಯಾಕೆಂದರೆ ನಾವು ಯಾರು ನಮ್ಮ ನಾವು ಯಾರು ಆಫೀಸರ್ಸ್ನು ಬಿಡಲ್ಲಂತೆ, ಏನು ಬಿಡಲ್ಲಂತೆ, ಕರ್ಕೊಂಡೋಗಿ ನೀರೇನೋ ಅಲ್ಲಿ ಹೋಗ್ತಾ ಇದೆ ಅಂತ ನೀವು ಹೇಳ್ತಾ ಇದ್ದೀರಿ. ನಾನು ಲಾಸ್ಟ್ ಟೈಮ್ ನಿಮಗೆ ಮಾತು ಕೊಟ್ಟಿದ್ದೆ, ಒಂದು ಟೀಮ್ ಕಳಿಸ್ತೀನಿ ಅಂತ, ಖಂಡಿತ ನಾನು ಕಳಿಸಿಲ್ಲ. ಯಾಕೆಂದರೆ ನಮ್ಮ ಆಫೀಸರ್ಸ್ ಏನೋ ಹೋಗಿದ್ದಾರೋ ನಾನು ಚೆಕ್ ಮಾಡ್ತೀನಿ. ಬಟ್ ಈಗ ಮಾತ್ರ ಅದಕ್ಕೊಂದು ಸಪ್ರೇಟಾಗಿ ಒಂದು ಏರ್ಪಾಟ್ ಮಾಡಿ ಇದ್ರ ಬಗ್ಗೆ ಒಂದು ರಿಪೋರ್ಟ್ ತರಿಸ್ಕೊಳ್ತೀನಿ. ತರಿಸ್ಕೊಂಡು ನಿಮ್ಮನ್ನೂ ಕರ್ಸ್ಕೊಳ್ತೀನಿ ನಾನು ಸಪ್ರೇಟಾಗಿ. ನೀವು ನನ್ನ ಹತ್ರ ಮಾತಾಡಿ, ಅದೇನು ಪೇಪರ್ ಕಟಿಂಗ್ ಇದೆಯಲ್ಲ ಅದೆಲ್ಲ ನಾನು ಕೊಡಿ. ಈಗ ಇದಕ್ಕೊಂದು ಸಪ್ರೇಟು ವ್ಯವಸ್ಥೆ ಮಾಡೋಣ. ಯಾಕೆಂದರೆ ಇದು ಸ್ಟೇಟ್ ಇಂಟ್ರೆಸ್ಟ್, ಇದು ಇದು ಇಂಟ್ರೆಸ್ಟ್ ಸ್ಟೇಟ್ ಸ್ಟೇಟು ಜಗಳ ಪಗಳ ಆಗ್ಬೋದು, ಆದ್ರೆ ಆಗಲಿ ಏನು ತೊಂದರೆ ಇಲ್ಲ. In the larger interest of the state will try to protect. ಖಂಡಿತ ಒಳ್ಳೆಯ ವಿಚಾರನ ನನ್ನ ಗಮನಕ್ಕೆ, ಸರ್ಕಾರ ಗಮನಕ್ಕೆ ತಂದಿದ್ದೀರಿ, ನಿಮ್ಗೆ ಅಭಿನಂದನೆಗಳು.